ಹಲೋ ಸ್ನೇಹಿತರೆ, ಇವತ್ತು ಬೆಳಿಗ್ಗೆ ನಾನು ಹೊಲಕ್ಕೆ ಬರಬೇಕಾದ್ರೆ ಇಲ್ಲಿ ನೋಡಿದ್ರೆ ಎಷ್ಟು ಮಂಜದಪ್ಪ ಅಂದ್ರೆ ನಾ ಜೀವನದಾಗ ಎಂದೂ ಇಷ್ಟು ಮಂಜು ನೋಡಿರಲಿಲ್ಲ, ಅಷ್ಟು ಮಂಜದೆ ಇವತ್ತು. ಯಾಕಂದ್ರೆ ನನ್ನ ಎದುರು ಇರ್ತಕ್ಕಂಥ ಗಿಡ ಮರಗಳು, ರೋಡು ಏನೂ ಕಾಣಿಸ್ತಾ ಇಲ್ಲ. ಒಂದು ಪೂರ ಎಷ್ಟಂದ್ರೆ ಒಂದು 2 ಫೀಟ್ ಅಷ್ಟು ಅಂತರದಲ್ಲಿದ್ರೂ ಏನು ಕಾಣಿಸ್ತಾ ಇಲ್ಲ. ಆ ರೀತಿಯಲ್ಲಿ ಈ ದಿನ ಮಂಜು ಕವಿದಿದೆ. ಇದು ಯಾವ ಥರದ ಮಂಜು, ಏನು ಮಂಜು ಅಂತ ನನಗೆ ಗೊತ್ತಿಲ್ಲ. ಬಟ್ ಪೂರ ಏನಂದ್ರೆ ಮಾಡನೇ ನೆಲದ ಮ್ಯಾಗಿಂದ ಹರಿದು ಹೋಗ್ಲತ್ತದೇನೋ ಅಂದ ಥರ ಮಂಜು ಬಂದುಬಿಟ್ಟದ ಇವತ್ತು. ಇದು ಬೆಳೆಗಳಿಗೆ ಹಾನಿ ಇದೆಯೋ ಅಥವಾ ಏನು, ಯಾವ ಥರದ್ದು ಈ ಥರ ಈ ಪರಿ ಯಾಕೆ ಮಂಜು ಬಂತು ಅಂತ ನನಗೆ ಗೊತ್ತಿರಲಿಲ್ಲ. ಬಹುಶಃ ಇದು ಬೆಳೆಗಳಿಗೆಲ್ಲ ಹಾನಿ ಉಂಟು ಮಾಡ್ತದ ಈ ಥರದ ಮಂಜು ಅಂತ ಹಿರಿಯರು ಹೇಳ್ತಾರೆ. ಏನು ಅಂತ ನನಗೆ ಗೊತ್ತಿಲ್ಲ. ಬೆಳೆಗಳ ಮೇಲೆ ಇರ್ತಕ್ಕಂಥ ಇವು ಏನವ ಅಂದ್ರೆ ಹೂವು ಇವೆಲ್ಲ ಉದುರು ಹೋಗ್ತಾವಂತೆ ಈ ಮಂಜುಲಿಂದ. ನೋಡಿ ಯಾವ ಥರ ಇದೆ ಮಂಜು. ಬೆಳಿಗ್ಗೆ 7 ಗಂಟೆ ಆದರೂ ಈ ಮಂಜು ಹರಿದು ಹೋಗಿಲ್ಲ ಇನ್ನು. ಎದುರಿಗೆ ಬರ್ತಕ್ಕಂಥ ಯಾವುದೇ ವಾಹನಗಳು ಸಹಿತ ಕಾಣಿಸ್ತಾ ಇಲ್ಲ, ಆ ಥರ ಮಂಜಿದೆ. ಈಗಷ್ಟೇ ಈಗ ಸ್ವಲ್ಪ ಸ್ವಲ್ಪ ಕಡಿಮೆ ಆಗ್ತಾ ಇದೆ ಇದು. ಈ ಮಂಜು ಇದೇ ನಮ್ಮ ಹೊಲದಲ್ಲಿ. ಕೆಲವು ಕಡೆ ಮಂಜಿದೆ, ಕೆಲವು ಕಡೆ ಇಲ್ಲ.
ಈಗೆಲ್ಲ ಸ್ವಲ್ಪ ಹೊತ್ತು ಮುಂಚೆ ಎಷ್ಟೊಂದು ಮಂಜು ಕವಿದಿತ್ತಲ್ಲ, ಎಲ್ಲ ಹೋಗ್ಬಿಡ್ತು ನೋಡ್ರಿ, ಏನಿಲ್ಲ. ಆದ್ರೂ ಇದೇ ಹೊಲದಾಗ ಕೆಲವು ಕಡೆ ಅದ, ಕೆಲವು ಕಡೆ ಇಲ್ಲ. ಈಗ ನನಗೆ ಈ ದನಗಳಿಗೆ ಮೇಲಾಗಿ ಬಿಡಬೇಕು. ನೋಡಿರಿ, ಇಲ್ಲಿನ ಈ ಕಡೆ ಎಲ್ಲ ಮಂಜು ಭಾಳ ಅದ. ಇಲ್ಲಿ ಎಲ್ಲ ಮುಗಿದೋಯ್ತು ಎಲ್ಲ ಇಷ್ಟು ಹೊತ್ತಿಗೆ ಅಂತ ಅಂದ್ಕೊಂಡ್ರೆ ಇನ್ನೂ ಇಲ್ಲಿ ಭಾಳ ಅದ ನೋಡ್ರಿ ಈ ಕಡೆ ಎಲ್ಲ. ಇಲ್ಲಿ ದೂರ ದೂರದವರೆಗೆ ಏನು ಮರಗಳು ಕಾಣಿಸ್ತಾ ಇಲ್ಲ, ಸಮೀಪದಲ್ಲಿದ್ದು ಮಾತ್ರ ಕಾಣಿಸ್ತಾ ಇದೆ. ಈಗ ಇವಕ್ಕೆಲ್ಲ ಬಿಡ್ಬೇಕು ನನಗೆ. ಈ ನಮ್ಮ ನಾಯಿ ಅವು ಓಡ್ ಹೋಗಬಾರ್ದು ಅಂತ ಹಗ್ಗ ಹಿಡಿತಾ ಇದೆ ನೋಡಿ ಅವಕ್ಕೆ. ನನ್ನ ಹಗ್ಗ ಯಾಕೆ ಹಿಡ್ಲತ್ತಿದಪ್ಪ ನೀ, ನಿನ್ನ ಪಡಿ ನೀರು ನನ್ನ ಪಡಿ ನಾ ಇರ್ತೀನಿ ಅಂತ ಅದು ಅದಕ್ಕೆ ಓಡಿಸ್ತಾ ಇದೆ ನೋಡಿ ಈ ಎಮ್ಮೆ. ಮೊದಲು ಇದಕ್ಕೆ ಬಿಡೋಣ ಇದಕ್ಕೆ. ನೋಡೋ ಇನ್ನೂ ಬಿಡೋಕ್ಕಿಂತ ಮುಂಚೆನೇ ಹೋಗ್ಲಕ್ಕ ಹರಿದಾಡ್ತೇವೆ ಇವು. ಸ್ವಲ್ಪ ಸ್ವಲ್ಪ ತಾಳಬೇಕು.
ನೋಡಿ, ಇದು ನಾಯಿ ಯಾವ ಥರ ಎಮ್ಮೆ ಕಂಟ್ರೋಲ್ ಮಾಡ್ಬೇಕಂತ ಹಗ್ಗ ಹಿಡ್ಕೊಂಡು ಎಳ್ಕೊಂಡೋದ್ರೆ ಹಗ್ಗ ಹಿಡ್ದು ಎಳಿಲತ್ತು ಹೋಗ್ಬಾರ್ದಂತ. ಸರಿ, ಇವತ್ತಿಗೆ ನನ್ನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೇನೆ.